A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ 24/12/2023ರಂದು ಸಿಂದಗಿ ಪಟ್ಟಣದಲ್ಲಿ ರಾತ್ರಿ 9 ಗಂಟೆಯ ಸುಮಾರಿಗೆ ಯಾರೋ ಕಳ್ಳರು ಸಿಂದಗಿ ಪಟ್ಟಣದ ಹಳೆಯ ಬಜಾರ್ ಬಸವಣ್ಣ ದೇವರ ಗುಡಿ ಹತ್ತಿರ ಇರುವ ಶಾಂತವೀರಪ್ಪ ಗುರುಬಸಪ್ಪ ವಾರದ ಎಂಬ ಅವರ ಅಂಗಡಿಗೆ ಸೆಟರ್ ಕೀಲಿಯನ್ನು ಮುರಿದು ಒಳಗಡೆ ಪ್ರವೇಶ ಮಾಡಿ ಅಂಗಡಿಯಲ್ಲಿದ್ದ ಒಟ್ಟು 40,47,880 ರೂಪಾಯಿ ಕಿಮ್ಮತ್ತಿನ ಸಿಗರೇಟ್ ಕಳ್ಳತನ ಮಾಡಿದ್ದಾರೆ ಅಂತ ಆರೋಪವನ್ನು ಮಾಡಲಾಗಿದೆ. ದಿನಾಂಕ 25/12/2023ರಂದು ಪತ್ತೆ ಮಾಡಬೇಕು ಅಂತ ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಫಿರ್ಯಾದಿ ನೀಡಿದ ಅನ್ವಯ ಖಚಿತ ಮಾಹಿತಿ ಮೇರೆಗೆ ಒಬ್ಬ ಆರೋಪಿಯನ್ನು ಬಂಧಿಸಿ ಆರೋಪಿತನಿಂದ ರೂಪಾಯಿ 37 ಲಕ್ಷ ರೂಪಾಯಿಗಳನ್ನು ಹಾಗೂ ಪ್ರಕರಣದಲ್ಲಿ ಉಪಯೋಗಿಸಿದ ವಾಹನ ಮತ್ತು ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತ ವಿಜಯಪುರ ಪೊಲೀಸ್ ಅಧೀಕ್ಷಕ ಋಷಿಕೇಶ್ ಸೋನಾವಾಣಿ ಅವರು ತಿಳಿಸಿದರು. ದಿನಾಂಕ 7/1/2024ರಂದು ರಾಜಸ್ಥಾನದಲ್ಲಿ ಆರೋಪಿತನಾದ ಆರೋಪಿ ಜಿತೇಂದ್ರ ಕುಮಾರ್ ಗೆಹ್ಲತ್, ಪ್ರಕಾಶ್ ರಾಜೇಂದ್ರ ನಗರ, ಗುರುಪ್ರೀತಮ್ ಸಿಂಗ್ ಪಂಜಾಬ್ ಈ ವ್ಯಕ್ತಿಗಳು ಕಳ್ಳತನದಲ್ಲಿ ಭಾಗಿಯಾಗಿರುವುದು ತಿಳಿದು ಬಂದಿರುತ್ತದೆ. ಸಿಂದಗಿ ಪಟ್ಟಣದ ಪೊಲೀಸರು ಕಳ್ಳರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಿಂದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ವರದಿ ವಶೀಂ ಗೋಗಿ, A9 news, Sindagi.
ಮೊದಲನೇದಾಗಿ ಎಲ್ಲರೂ ಹೆಲ್ಮೆಟ್ ಧರಿಸಬೇಕು. ಬೇಸಿಕ್ ನಮ್ಮ ಸಿಬ್ಬಂದಿಯಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ಎಲ್ಲರೂ ಅದನ್ನು ಹೆಲ್ಮೆಟ್ ಧರಿಸಬೇಕು. It's self interest. ಯಾಕೆಂದ್ರೆ ನಮ್ಮಲ್ಲಿ ಟೂ ವೀಲರ್ ಎಷ್ಟು ಆಕ್ಸಿಡೆಂಟ್ ಆಗ್ತದೆ. ಕಳೆದ ವರ್ಷದಲ್ಲಿ 420 ಅಷ್ಟು ಫೆಟಲ್ ಆಕ್ಸಿಡೆಂಟ್ ಆಗಿದೆ. ಅದರಲ್ಲಿ 500ಕ್ಕಿಂತ ಹೆಚ್ಚು ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಸೊ ಅದರಲ್ಲಿ ಬಹಳಷ್ಟು ಆಕ್ಸಿಡೆಂಟ್ ಹೆಡ್ ಇಂಜುರಿ ಆಗಿ, ಹೆಲ್ಮೆಟ್ ಇಲ್ಲದಾಗ ತಲೆಯಲ್ಲಿ ಬಿದ್ದು ಇಂಜುರಿ ಆಗಿ ಡೆತ್ ಆಗಿದೆ. ಡೈಲಿ 50 ಕೇಸಸ್ ಡೆತ್. ಅದನ್ನು ಸ್ಟಾಟಿಸ್ಟಿಕ್ಸ್ ನೀವು ಗಮನಿಸಿದ್ರೆ, ಹೆಲ್ಮೆಟ್ ಹಾಕಿದ್ರೆ ಇದೆಲ್ಲ ಸಂಖ್ಯೆ ಏನಿಲ್ಲ ಅಂದ್ರೆ ಅರ್ಧಕ್ಕೆ ಆದರೂ ಇಳಿಯುತ್ತೆ. ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ, ಟ್ರಾಫಿಕ್ ನಿಯಮಗಳನ್ನು ಪಾಲನೆ ಮಾಡಿ. ಅದರಲ್ಲಿ ಸಹ ಫಸ್ಟ್ ಅಂದ್ರೆ ಹೆಲ್ಮೆಟ್ ಹಾಕುವುದು. ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾರೆ, ಮೂರ್ನಾಲ್ಕು ಜನ ಹೋಗ್ತಾರೆ, ಕುಡಿದು ಬಿಟ್ಟು ವಾಹನ ಚಲಾಯಿಸ್ತಾರೆ. ನಾವು ಡೈಲಿ ಈಗ ಡ್ರಂಕ್ ಅಂಡ್ ಡ್ರೈವಿಂಗ್ ಕೇಸಸ್ ಹಾಕ್ತಾ ಇದ್ದೇವೆ ಜಿಲ್ಲೆಯಾದ್ಯಂತ. ಪ್ರತಿದಿನ 9 ಗಂಟೆಯಿಂದ 12 ಗಂಟೆ ತನಕ ಎಲ್ಲ ಜಿಲ್ಲೆಯಾದ್ಯಂತ ಡ್ರಂಕ್ ಅಂಡ್ ಡ್ರೈವಿಂಗ್ ಕೇಸಸ್ ಹಾಕ್ಲಾಗ್ತಾ ಇದೆ. ಅದು ನಮ್ಮ ಕಡೆಯಿಂದ ನಾವು ಏನು ಎಫರ್ಟ್ ಮಾಡಬೇಕು ಅದನ್ನು ಮಾಡ್ತಾ ಇದ್ದೀವಿ. ಆದರೂ ಸಾರ್ವಜನಿಕರ ಸಹಕಾರ ಬಹಳ ಮುಖ್ಯ. ನಮ್ಮಲ್ಲಿ ಆಗುವಂತ ಒಂದು ಡೆತ್ ಟ್ರಾಫಿಕ್ ಇಂದ ಅದು ಕಡಿಮೆ ಆಗಬೇಕು. ಅದಕ್ಕೆ ಎಲ್ಲರೂ ಸಹಕಾರ ಅಗತ್ಯ. ನೋಡಿ, ಈಗಾಗಲೇ ನಾವು ಅದನ್ನು ಅಡ್ರೆಸ್ ಮಾಡ್ತಾ ಇದ್ದೀವಿ. ಸಿಂದಗಿ ಪಟ್ಟಣ ಆಗಲಿ ಅಥವಾ ಮುದ್ದೇಬಿಹಾಳ ಆಗಲಿ ಅಥವಾ ಇಂಡಿ ಆಗಲಿ, BIJAPUR ಶಹರ ಆಗಲಿ, ಎಲ್ಲ ಕಡೆ ಈ ಸಮಸ್ಯೆ ಇದೆ. ಯಾಕೆಂದ್ರೆ ನಾವು ಸಿಬ್ಬಂದಿಗಳನ್ನು ಸರಿಯಾಗಿ ರೊಟೇಟ್ ಮಾಡಬೇಕು, ಬಳಕೆ ಮಾಡಬೇಕು. ಅದಕ್ಕೆ ನಾಕಾಬಂದಿ ಸಹ ಜಿಲ್ಲೆಯಾದ್ಯಂತ ಮಾಡಲಾಗ್ತಾ ಇದೆ. ಅಡಿಷನಲ್ SP ನಮ್ಮಲ್ಲಿ ಹೊಸಬ್ರು ಜಾಯ್ನ್ ಆಗಿದ್ದಾರೆ. ಅವರಿಗೆ ಸಹ ನಾವು ಹೇಳಿದ್ದೀವಿ, ಈಗ ಜಿಲ್ಲೆಯಾದ್ಯಂತ ರಾತ್ರಿ ಹೊತ್ತಿಗೆಲ್ಲ ನಾಕಾಬಂದಿ ಮಾಡಿ, ಅಲ್ಲಿ ಸಿಬ್ಬಂದಿಗಳು ನೇಮಕ ಮಾಡಿ, PRC.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.